ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿ ದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಈ ತಿಂಗಳಲ್ಲಿ ಕನ್ಯಾ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಈ ತಿಂಗಳು ಅವರಿಗೆ ಆಗುವಂತಹ ಲಾಭಗಳೇನು, ಅವರಿಗೆ ಆಗುವಂತಹ ಕಷ್ಟಗಳೇನು, ಅವರ ಜೀವನ ಹೇಗಿರುತ್ತೆ, ಅವರು ಎದುರಿಸುವಂತಹ ಸಮಸ್ಯೆಗಳೇನು, ಪ್ರತಿಯೊಂದು ವಿಚಾರದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಕನ್ಯಾ ರಾಶಿಯವರಿಗೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗಿರುವಂತಹ ಒಂದು ವಿಡಿಯೋ ಆಗಿದೆ. ಆ ಕಾರಣದಿಂದ ವಿಡಿಯೋ ಕೊನೆವರೆಗೂ ಸಹ ನೋಡಿ, ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಮತ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ಸರಿ ವೀಕ್ಷಕರೇ, ಇನ್ನು ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ. ಕನ್ಯಾ ರಾಶಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ. ಈ ತಿಂಗಳು ಕನ್ಯಾ ರಾಶಿಯವರಿಗೆ ಹೊಸ ಅವಕಾಶಗಳು, ಮಹತ್ವದ ಬದಲಾವಣೆಗಳು ಮತ್ತು ಜವಾಬ್ದಾರಿಯ ಹೆಚ್ಚಳವನ್ನು ತರುವ ಸಮಯ. ಗ್ರಹಗಳ ಸ್ಥಿತಿಯ ಪ್ರಕಾರ ಈ ತಿಂಗಳು ಬಹುಪಾಲು ಮಿಶ್ರ ಫಲ ನೀಡುವ ಸಮಯ. ಶನಿ ಮತ್ತು ಗುರುಗಳ ಸಾನ್ನಿಧ್ಯದಿಂದ ನಿಮಗೆ ವೃತ್ತಿ, ಹಣಕಾಸು ಮತ್ತು ಸಂಬಂಧಗಳಲ್ಲಿ ಸುದೀರ್ಘ ಪ್ರಯತ್ನಗಳ ಫಲ ದೊರಕುವುದು. ಅದೇ ಸಮಯದಲ್ಲಿ ರಾಹು ಮತ್ತು ಕೇತು ನಿಮ್ಮ ಆರೋಗ್ಯ ಮತ್ತು ನಿರ್ಧಾರ ಕೈಗೊಳ್ಳುವ ಸಾಮರ್ಥ್ಯಕ್ಕೆ ಸವಾಲು ತರಬಹುದು. ಈ ತಿಂಗಳು ನೀವು ತಾಳ್ಮೆ, ಸಮರ್ಪಣೆ ಮತ್ತು ಪ್ರಾಮಾಣಿಕತೆ ಇಟ್ಟುಕೊಂಡರೆ ಉತ್ತಮ ಫಲಿತಾಂಶ ಪಡೆಯಬಹುದು. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ಈ ತಿಂಗಳು ಉದ್ಯೋಗದಲ್ಲಿ ಹೊಸ ಹೊಣೆಗಾರಿಕೆಗಳು, ಪ್ರಚಾರದ ಅವಕಾಶ ಮತ್ತು ಹಿರಿಯರ ಕಣ್ಣುಪಟುತನ ಎದುರಾಗಬಹುದು. ಕೆಲವರಿಗೆ ಹೊಸ ಕೆಲಸದ ಅವಕಾಶಗಳು ಲಭ್ಯವಾಗಬಹುದು, ಆದರೆ ಅದಕ್ಕೆ ನಮ್ಮ ಸಣ್ಣ ತ್ಯಾಗ ಮತ್ತು ಧೈರ್ಯ ಅವಶ್ಯಕ. ಉದ್ಯೋಗಸ್ಥರಿಗೆ ಹೊಸ ಜವಾಬ್ದಾರಿ ಬರುತ್ತದೆ, ಆದರೆ ಇದು ಭವಿಷ್ಯದ ಬೆಳವಣಿಗೆಗೆ ಒಳ್ಳೆಯದು. ಮೇಲಧಿಕಾರಿಗಳು ನಿಮ್ಮ ಶ್ರಮವನ್ನು ಗುರುತಿಸುತ್ತಾರೆ, ಆದರೆ ಎಚ್ಚರಿಕೆಯಿಂದ ನಡೆಯಿರಿ. ಸಹೋದ್ಯೋಗಿಗಳ ಸಹಕಾರ ದೊರಕಲು ಸ್ವಲ್ಪ ಕಠಿಣತೆ ಇರಬಹುದು, ರಾಜಿಗೊಂಡುಕೊಂಡು ಹೋಗುವುದು ಉತ್ತಮ. ಹೊಸ ಕೆಲಸ ಹುಡುಕುತ್ತಿರುವವರಿಗೆ ಮೇ ತಿಂಗಳು ಉತ್ತಮ ಅವಕಾಶ ತರಬಹುದು. ಸ್ವಂತ ವ್ಯಾಪಾರ ಮಾಡಿಕೊಂಡಿರುವವರು ಹೂಡಿಕೆಗೆ ಅನುಕೂಲಕರ ಕಾಲಘಟ್ಟವನ್ನು ಅನುಭವಿಸಲಿದ್ದಾರೆ, ಆದರೆ ನಿಧಾನವಾಗಿ ಮತ್ತು ಎಚ್ಚರಿಕೆಯಿಂದ ಹೊಸ ಯೋಜನೆಗಳನ್ನು ಜಾರಿಗೆ ತರಬೇಕು. ಹಣಕಾಸಿನ ನಿರ್ಧಾರಗಳಲ್ಲಿ ವೃತ್ತಿಪರ ಸಲಹೆ ಪಡೆಯುವುದು ಒಳಿತು. ಮತ್ತೆ ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ತಿಂಗಳು ನಿಮ್ಮ ಹಣಕಾಸಿನ ವಿಷಯದಲ್ಲಿ ಈ ತಿಂಗಳು ಲಾಭದಾಯಕ, ಆದರೆ ಸ್ಥಿರ ಹಾದಿಯನ್ನೇ ಹಿಡಿಯಬೇಕು. ಹಣದ ಬೃಹತ್ ಲಾಭದ ನಿರೀಕ್ಷೆ ಮಾಡುವ ಬದಲು ಹಣದ ನಿರ್ವಹಣೆ, ಉಳಿತಾಯ ಮತ್ತು ಆದಾಯದ ಸುಧಾರಣೆ ಕಡೆ ಗಮನ ಹರಿಸಬೇಕು. ಆರ್ಥಿಕವಾಗಿ ಈ ತಿಂಗಳು ನೀವು ಕೆಲವೊಂದು ಹೊಸ ಆದಾಯ ಮೂಲಗಳನ್ನು ಹುಡುಕಲು ಯತ್ನಿಸಬಹುದು.
ಆಕಸ್ಮಿಕ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ, ಆದ್ದರಿಂದ ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡುವುದು ಉತ್ತಮ. ಹೂಡಿಕೆ ಮಾಡುವ ಮುನ್ನ ಯೋಗಕ್ಷೇಮವಾಗಿ ಯೋಚಿಸಿ ಮತ್ತು ತಜ್ಞರ ಸಲಹೆ ಪಡೆದುಕೊಳ್ಳಿ. ಸಾಲ ಅಥವಾ ಸಾಲದ ಪುನಃಪಾವತಿ ಕುರಿತಾಗಿ ನಯವಂತಿಕೆಯಿಂದ ನಡೆಯಬೇಕು. ಬಡ್ಡಿದರಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ. ಉದ್ಯೋಗಸ್ಥರಿಗೆ ಬೋನಸ್ ಅಥವಾ ಹೆಚ್ಚುವರಿ ಆದಾಯ ದೊರಕುವ ಸಾಧ್ಯತೆ ಇದೆ. ಮತ್ತೆ ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ಬಂದರೆ ಈ ತಿಂಗಳು ಆರೋಗ್ಯದ ಮೇಲೆ ಹೆಚ್ಚು ಗಮನ ಹರಿಸಬೇಕು. ವಿಶೇಷವಾಗಿ ಜೀರ್ಣಕೋಶ ಸಂಬಂಧಿತ ಸಮಸ್ಯೆಗಳು, ತಲೆನೋವು ಮತ್ತು ಸ್ನಾಯು ತೊಂದರೆಗಳು ಕಾಣಿಸಬಹುದು. ಆಹಾರ ಕ್ರಮದ ಮೇಲೆ ಹೆಚ್ಚಿನ ಗಮನ ನೀಡಬೇಕು. ಆಯುರ್ವೇದ ಪದ್ಧತಿಯಲ್ಲಿ ಆಹಾರ ಸೇವನೆ ಉತ್ತಮ. ನಿದ್ರೆ ಸಮಸ್ಯೆ, ಮೈಯಲ್ಲಿ ಸೋಮವಾರ ಕಡಿಮೆ ಚೇತನ ಅನುಭವಿಸಬಹುದು. ದಿನನಿತ್ಯ ಯೋಗ ಮತ್ತು ಧ್ಯಾನ ಪ್ರಾರಂಭಿಸಬೇಕು. ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಿಗೆ ಎಚ್ಚರಿಕೆ, ಹೆಚ್ಚು ತೂಕ ಹೆಚ್ಚಿಸಿಕೊಳ್ಳಬೇಡಿ. ಈ ತಿಂಗಳು ತಕ್ಷಣ ಯಾವುದೇ ಆರೋಗ್ಯ ಸಮಸ್ಯೆಯನ್ನು ನಿರ್ಲಕ್ಷಿಸಬೇಡಿ. ಸೂಕ್ತ ಪರೀಕ್ಷೆ ಮಾಡಿಸಿಕೊಳ್ಳುವುದು ಒಳಿತು. ಆರೋಗ್ಯ ಶುಶ್ರೂಷೆಗೆ ಹೆಚ್ಚಿನ ಶ್ರಮ ಕೊಡುವುದು ಮುಂದಿನ ತಿಂಗಳಲ್ಲಿ ಸುಧಾರಣೆ ತರಬಹುದು. ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ನಿಮ್ಮ ಸಂಬಂಧದ ವಿಚಾರಕ್ಕೆ ಬಂದರೆ ಈ ತಿಂಗಳು ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಗೊಂದಲಗಳು, ಭಿನ್ನಾಭಿಪ್ರಾಯಗಳು ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಸಂಶಯಗಳು ಉಂಟಾಗಬಹುದು. ಆದರೆ ಸಮಂಜಸತೆ ಮತ್ತು ಸೌಮ್ಯತೆಯಿಂದ ಇವುಗಳನ್ನು ನಿಭಾಯಿಸಬಹುದು. ಪತ್ನಿ ಪತಿಯೊಂದಿಗೆ ಒಳ್ಳೆಯ ಸಹಕಾರ ಕಂಡುಬರುವ ಸಾಧ್ಯತೆ ಇದೆ, ಆದರೆ ಕೆಲವೊಂದು ತಕರಾರುಗಳು ಉಂಟಾಗಬಹುದು. ಮಕ್ಕಳು, ಯುವಕರಿಗೆ ಅಧ್ಯಯನ ಮತ್ತು ಪ್ರೋತ್ಸಾಹದ ಅಗತ್ಯವಿದೆ. ಹಿರಿಯರ ಆರೋಗ್ಯಕ್ಕೆ ಹೆಚ್ಚಿನ ಗಮನ ಹರಿಸಬೇಕು. ಹೊಸ ಸಂಬಂಧಗಳು ಬೆಳೆಸಲು ಇದು ಒಳ್ಳೆಯ ಸಮಯ, ಆದರೆ ಅತ್ಯಂತ ನಂಬಿಕೆ ಇಡುವ ಮುನ್ನ ಯೋಚನೆ ಅಗತ್ಯ. ವೀಕ್ಷಕರೇ, ನೀವು ಈ ತಿಂಗಳು ಶನಿವಾರ ಶಿವದೇವರ ಅಥವಾ ಶನಿದೇವರ ಪೂಜೆ ಮಾಡುವುದು ಉತ್ತಮ ಫಲ ನೀಡಬಹುದು. ಹನುಮಾನ್ ಚಾಲೀಸಾ ಪಠಣ ನಿಮ್ಮ ಆತ್ಮಸಂತೃಪ್ತಿಗೆ ಸಹಾಯ ಮಾಡಲಿದೆ. ಮನಸ್ಸಿನ ಚಂಚಲತೆ ತಗ್ಗಿಸಲು ಪ್ರತಿದಿನ ನಿತ್ಯ ಧ್ಯಾನ ಮಾಡುವುದು ಒಳಿತು. ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡುವುದು ಶುಭ ಫಲ ತರಬಹುದು. ಒಂಬತ್ತನೇ ತಿಥಿಯಂದು ಪಿತೃಪೂಜೆ ಅಥವಾ ದಾನಧರ್ಮ ಮಾಡುವುದು ನಿಮ್ಮ ಜೀವನದಲ್ಲಿ ಶ್ರೇಯಸ್ಕರ. ಅದೃಷ್ಟ ಸಂಖ್ಯೆ ಐದು ಏಳು ಒಂಬತ್ತು. ಈ ಸಂಖ್ಯೆಗಳು ಈ ತಿಂಗಳ ಮಹತ್ವದ ದಿನಗಳಲ್ಲಿ ನಿಮಗೆ ನೆರವಾಗಬಹುದು. ಅದೃಷ್ಟ ಬಣ್ಣ ನೀಲಿ ಮತ್ತು ಹಸಿರು ಬಣ್ಣಗಳು ಶಾಂತಿ, ಸಮೃದ್ಧಿ ಮತ್ತು ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಈ ತಿಂಗಳ ನಿಮ್ಮ ಶುಭ ಸಮಯಗಳು ಬೆಳಗ್ಗೆ ಎಂಟೂವರೆರಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ನಿಮ್ಮ ಅಶುಭ ಸಮಯಗಳು ಮಧ್ಯಾಹ್ನ ಒಂದೂವರೆರಿಂದ ಮಧ್ಯರಾತ್ರಿ ಎರಡು ಗಂಟೆ ನಲವತ್ತೈದು ನಿಮಿಷ. ನಿಮ್ಮ ಶುಭ ದಿನಗಳು ಎರಡು, ಎಂಟು, ಹನ್ನೊಂದು, ಹತ್ತೊಂಬತ್ತು, ಇಪ್ಪತ್ಮೂರು, ಇಪ್ಪತ್ತೇಳು. ಈ ದಿನಗಳಲ್ಲಿ ಉತ್ತಮ ಕಾರ್ಯಾರಂಭ ಮಾಡಬಹುದು. ನಿಮ್ಮ ಅಶುಭ ದಿನಗಳು ಐದು, ಒಂಬತ್ತು, ಹದಿನೈದು, ಇಪ್ಪತ್ತೊಂದು, ಮೂವತ್ತು. ಈ ದಿನಗಳಲ್ಲಿ ಹೊಸ ನಿರ್ಧಾರ ತೆಗೆದುಕೊಳ್ಳಬೇಡಿ. ವೀಕ್ಷಕರೇ, ಈ ತಿಂಗಳು ನಿಮ್ಮ ವೃತ್ತಿ ಜೀವನಕ್ಕೆ ತಲೆಕೆಡಿಸಿಕೊಳ್ಳದೆ ಶಾಂತವಾಗಿ ಮುಂದುವರಿಯಿರಿ. ಹಣಕಾಸು ಪಾಠಗಳಲ್ಲಿ ಜಾಗರೂಕತೆ ಅವಶ್ಯಕ. ದೊಡ್ಡ ಹೂಡಿಕೆ ಮಾಡುವ ಮುನ್ನ ಯೋಚಿಸಿ. ಆರೋಗ್ಯದ ಬಗ್ಗೆ ಅಲಕ್ಷ್ಯ ಮಾಡದಿರಿ, ತಕ್ಷಣವೇ ಚಿಕಿತ್ಸೆಯನ್ನು ತೆಗೆದುಕೊಳ್ಳಿ.
ವ್ಯಕ್ತಿಗತ ಜೀವನದಲ್ಲಿ ಸಹನೆ ಮುಖ್ಯ. ಸಣ್ಣ ವಿಷಯಗಳಲ್ಲಿ ಒಡಹುಟ್ಟಿದವರೊಂದಿಗೆ ತಕರಾರು ಮಾಡಿಕೊಳ್ಳಬೇಡಿ. ಆಧ್ಯಾತ್ಮಿಕ ತಳಹದಿ ನಿಮ್ಮ ಜೀವನವನ್ನು ಸುಧಾರಿಸಲಿದೆ. ಧ್ಯಾನ, ಜಪ, ಪೂಜೆಗಳ ಮಹತ್ವ ಹೆಚ್ಚಿಸಿಕೊಳ್ಳಿ. ಇನ್ನು ವೀಕ್ಷಕರೇ, ಕನ್ಯಾ ರಾಶಿಯವರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರಮ, ನಂಬಿಕೆ ಮತ್ತು ಸಹನೆಯೊಂದಿಗೆ ಉತ್ತಮ ಯಶಸ್ಸು ಸಾಧಿಸಬಹುದು. ಈ ತಿಂಗಳು ನಿಮ್ಮ ಜೀವನದಲ್ಲಿ ಹೊಸ ಬೆಳವಣಿಗೆಗೆ ಮುನ್ನುಡಿ ಬರೆಯುವ ಸಮಯ. ನೀವೊಂದು ನಿಶ್ಚಿತ ಉದ್ದೇಶ ಹೊಂದಿ, ನಿಮ್ಮ ದೃಷ್ಟಿಕೋನವನ್ನು ಸ್ಪಷ್ಟಗೊಳಿಸಿ ಮತ್ತು ನಿರ್ಧಾರಗಳನ್ನು ಸಮರ್ಥವಾಗಿ ಕೈಗೊಳ್ಳಿ.
ವೀಕ್ಷಕರೇ, ಈ ರೀತಿಯಾಗಿ ಕನ್ಯಾ ರಾಶಿಯವರ ಅವರ ತಿಂಗಳ ಭವಿಷ್ಯ ಎಂಬುದು ಇದೆ. ಇನ್ನೂ ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ನಾನು ನಿಮಗೆ ಪರಿಹಾರಗಳನ್ನ ತಿಳಿಸಿಕೊಡ್ತೇನಂತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ತುಂಬಾ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿಕೊಡಿ. ಇತರೆ ನಿಮ್ಮ ಕನ್ಯಾ ರಾಶಿಯ ಸ್ನೇಹಿತರೊಂದಿಗೆ ಮತ್ತು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಈ ವಿಡಿಯೋನ ಹಂಚಿಕೊಳ್ಳಿ. ಇದೇ ರೀತಿಯಾದಂತಹ ಇನ್ಫಾರ್ಮೇಟಿವ್ ಮಾಹಿತಿಗೋಸ್ಕರ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಹ ಸಬ್ಸ್ಕ್ರೈಬನ್ನು ಮಾಡಿ. ನಿಮಗೆ ನಾನು ಪ್ರತಿನಿತ್ಯ ಎಲ್ಲ ರೀತಿಯಾದಂತಹ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಂತೆ. ಇನ್ನು ಯಾವುದಾದರೂ ಬೇರೆ ರಾಶಿಯ ಮಾಹಿತಿ ಬೇಕಾಗಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಮಾಹಿತಿಗಳನ್ನು ತಿಳಿಸಿಕೊಡ್ತೇನಂತೆ. ಪ್ರತಿಯೊಬ್ಬರಿಗೂ ಸಹ ಈ ತಿಂಗಳು ಶುಭವಾಗಲಿ ಎಂದು ನಾನು ಹಾರೈಸ್ತೇನಂತೆ. ಎಲ್ರಿಗೂ ಸಹ ನಿಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಲಾಭ ಎಂಬುದು ಬರಲಿ. ಎಲ್ರಿಗೂ ಸಹ ಈ ತಿಂಗಳು ಒಳ್ಳೆಯದಾಗಲಿ.